ಹೇ ಗೈಸ್, ಎಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So guys, ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ, ಸೊ April 1 ಒಳಗಡೆ ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡ್ತೀರಾ, ಸೊ ನಿಮ್ಮೆಲ್ಲರಿಗೂ ಜಸ್ಟ್ 400 ರುಪೀಸ್ಗೆ ಪರ್ಸನಲ್ ರೀಡಿಂಗ್ ಚಾರ್ಜಸ್ನ ಇಟ್ಟಿದ್ದೀವಿ. So if you are really very interested, ನಿಮ್ಮ ಒಂದು ಕರಿಯರ್ ಬಗ್ಗೆ, ರಿಲೇಶನ್ಶಿಪ್ ಬಗ್ಗೆ, ಮ್ಯಾರೇಜ್ ಬಗ್ಗೆ, ಜಾಬ್ ಬಗ್ಗೆ ನಿಮ್ಗೆ ಏನಾದರೂ ಗೈಡೆನ್ಸ್ ಬೇಕು, ಪರ್ಸನಲ್ ರೀಡಿಂಗ್ನ ತಗೊಳ್ಬೇಕು ಅಂತ ಇಂಟ್ರೆಸ್ಟ್ ಇದ್ರೆ, April 1 ಒಳಗಡೆ ಯಾರೆಲ್ಲ ಕಾಂಟ್ಯಾಕ್ಟ್ ಮಾಡ್ತೀರಾ, ಸೊ ನಿಮಗೋಸ್ಕರ 400 ರುಪೀಸ್ಗೆ ಪರ್ಸನಲ್ ರೀಡಿಂಗ್ ಚಾರ್ಜಸ್ ಇರುತ್ತೆ. ಸೊ ದಯವಿಟ್ಟು ಎಲ್ಲರೂ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ for personal reading updates. So ನೀವು ನನಗೆ ಎಷ್ಟೊತ್ತು ಬೇಕಾದ್ರೂ ಮಾತಾಡ್ಬೋದು, ಎಷ್ಟು ಕ್ವೆಶನ್ಸ್ ಆದ್ರೂ ನೀವು ಕೇಳ್ಬೋದು. ಸೊ ನೀವು ಜಸ್ಟ್ 400 ರುಪೀಸ್ ಪೇ ಮಾಡಿದ್ರೆ ಡೆಫಿನೆಟ್ಲಿ ನಿಮಗೆ ಗೈಡೆನ್ಸ್ ಜೊತೆಗೆ, ಸೊಲ್ಯೂಷನ್ ಜೊತೆಗೆ, ರೆಮಿಡೀಸ್ ಜೊತೆಗೆ ನಿಮಗೆ ಎಲ್ಲ ರೀತಿಯ ಕನ್ಫ್ಯೂಷನ್ಸ್ ಆಗಿರ್ಬೋದು, ಎಲ್ಲ ಒಂದು ರೀತಿಯಿಂದ ರೈಟ್ ಪಾತ್ಗೆ ಗೈಡೆನ್ಸ್ ಇರುತ್ತೆ ಅಂತ ಹೇಳ್ತೀನಿ. ಸೊ ಎಲ್ಲರಿಗೂ ಬೆನಿಫಿಷಿಯಲ್ ಆಗುತ್ತೆ ಅಂತ ಹೇಳಿ ಜಸ್ಟ್ 400 ರುಪೀಸ್ಗೆ ಪರ್ಸನಲ್ ರೀಡಿಂಗ್ನ ಇಟ್ಟಿದ್ದೀವಿ. ಸೊ ಯಾರೆಲ್ಲ ಇಂಟ್ರೆಸ್ಟ್ ಇದ್ದೀರಾ, ಸೊ ಡೆಫಿನೆಟ್ಲಿ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ ಫಾರ್ Personal reading ಅಂತ ಹೇಳ್ತಾ, ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋದಾದ್ರೆ, ಈ ಒಂದು ವಿಡಿಯೋ ನಿಮ್ಮ ಮನಸ್ಸಿನಲ್ಲಿ ಯಾರಿದ್ದಾರೆ ಆ ಒಂದು ವ್ಯಕ್ತಿ ಬಗ್ಗೆ ಇರುತ್ತೆ. ಸೊ ಆ ಒಂದು ವ್ಯಕ್ತಿ ಯಾರು ಬೇಕಾದ್ರೂ ಆಗಿರ್ಬೋದು, ರಿಲೇಶನ್ಶಿಪ್ ಅಲ್ಲಿ ನಿಮ್ಮ ಹಸ್ಬೆಂಡ್, ವೈಫ್, ಲವರ್ ಅಥವಾ ನಿಮ್ಮ ವೆಲ್ ವಿಷರ್, ನಿಮ್ಮ ಸಪೋರ್ಟರ್, ಯಾರು ಬೇಕಾದ್ರೂ ಆಗಿರ್ಬೋದು. ಆ ಒಂದು ವ್ಯಕ್ತಿ ಈ ಒಂದು ಕ್ಷಣದಲ್ಲಿ ನಿಮ್ಮನ್ನ ಮಿಸ್ ಮಾಡ್ಕೊಳ್ತಾ ಇದ್ದಾರ? ಆ ಒಂದು ವ್ಯಕ್ತಿ ಯಾರು ಬೇಕಾದ್ರೂ ಆಗಿರ್ಲಿ, ಆ ಒಂದು ವ್ಯಕ್ತಿ ನಿಮ್ಮನ್ನ ಮಿಸ್ ಮಾಡ್ಕೊಳ್ತಾ ಇದ್ದಾರ? Do they miss you ಅನ್ನೋ ಒಂದು ವಿಡಿಯೋನ ತಗೊಂಡ್ ಬಂದಿದ್ದೀನಿ. ಸೊ ಈ ಒಂದು ವಿಡಿಯೋನ ಫುಲ್ ನೋಡಿ ಅಂತ ಹೇಳ್ತಾ, ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ಇವಾಗ ನೋಡೋಣ ನಿಮ್ಮ ಮನಸ್ಸಿನಲ್ಲಿ ಯಾರಿದ್ದಾರೆ, ಆ ಒಂದು ವ್ಯಕ್ತಿ ನಿಮ್ಮನ್ನ ಈ ಒಂದು ಕ್ಷಣದಲ್ಲಿ ಮಿಸ್ ಮಾಡ್ಕೊಳ್ತಾ ಇದ್ದಾರಾ, ಎಲ್ಲವೂ ಕೂಡ ಇವಾಗ ತಿಳ್ಕೊಳ್ಳೋಣ. Let's begin. So bottom of the card Hierophant ಇದೆ. ಸೊ ಗೈಸ್, ಸೊ ನನಗೆ ಎಲ್ಲ ಕಾರ್ಡ್ಸ್ ಯಾವ್ಯಾವ್ದು ಬಂದಿದೆ ಅಂದರೆ, bottom of the card Hierophant ಇದೆ, ಏಟ್ ಆಫ್ ವ್ಯಾಂಡ್ಸ್ ಇದೆ, and Seven of Cups, Six of Wands, okay, and Justice, Ace of Pentacles and ಅದ್ರ ಜೊತೆಗೆ Page of Pentacles. Okay guys, so ನನಗೆ ಎಲ್ಲ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಿದೆ ಅಂದ್ರೆ, ನೀವು ಯಾರನ್ನ ನೆನೆಸ್ಕೊಂಡು ಈ ಒಂದು ವಿಡಿಯೋನ ನೋಡ್ತಾ ಇದ್ರೆ, ನಿಮ್ಮ ಮನಸ್ಸಿನಲ್ಲಿ ಯಾರಿದ್ದಾರೆ ಈ ಒಂದು ಕ್ಷಣದಲ್ಲಿ ಆ ಒಂದು ವ್ಯಕ್ತಿ ನಿಮ್ಮನ್ನ ಮಿಸ್ ಮಾಡ್ಕೊಳ್ತಾ ಇದಾರಾ ಅಂತ ಅಂದ್ರೆ, ಸೊ ಸಿಕ್ಸ್ ಆಫ್ ವ್ಯಾಂಡ್ಸ್ ಇದಾರೆ, ಸಿಕ್ಸ್ ಆಫ್ ವ್ಯಾಂಡ್ಸ್ ಇದೆ. ಸೊ ಡೆಫಿನೆಟ್ಲಿ ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾ ತುಂಬಾ ಮಿಸ್ ಮಾಡ್ಕೊಳ್ತಾ ಇದಾರೆ ಅಂತ ಹೇಳ್ಬೋದು. ಏಸ್ ಆಫ್ ಪೆಂಟಿಕಲ್ಸ್ ಇದೆ, ಜಸ್ಟಿಸ್ ಇದೆ ಅಂಡ್ ಏಟ್ ಆಫ್ ವ್ಯಾಂಡ್ಸ್. ಎಲ್ಲಾ ಕಾರ್ಡ್ಸ್ ಪ್ರಕಾರ ಡೆಫಿನೆಟ್ಲಿ ಈ ಒಂದು ವ್ಯಕ್ತಿ ನಿಮ್ಮನ್ನ ನೋಡ್ಬೇಕು, ಮಾತಾಡಿಸ್ಬೇಕು, ಡೈರೆಕ್ಟ್ ಆಗಿ ಮೀಟ್ ಮಾಡಿ ನಿಮ್ಮ ಜೊತೆಗೆ ಹಲವಾರು ವಿಚಾರಗಳಿದೆ, ಅವರ ಲೈಫಲ್ಲಿ ಏನೆಲ್ಲ ನಡೀತಾ ಇದೆ ಅದೆಲ್ಲವೂ ಕೂಡ ನಿಮ್ಮ ಹತ್ರ ಮಾತಾಡ್ಬೇಕು, ನಿಮ್ಮ ಜೊತೆಗೆ ಡಿಸ್ಕಸ್ ಮಾಡ್ಬೇಕು ಅಂತ ಹೇಳಿ ಈ ಒಂದು ವ್ಯಕ್ತಿ ಪ್ಲಾನ್ ಮಾಡ್ತಿದ್ದಾರೆ ಅಂತ ಹೇಳ್ಬೋದು. ಈ ಒಂದು ವ್ಯಕ್ತಿ ನಿಮ್ಮ ಮನಸ್ಸಿನಲ್ಲಿ ಯಾರಿದ್ದಾರೆ, ಆ ಒಂದು ವ್ಯಕ್ತಿ ನಿಮ್ಮಿಂದ ತುಂಬಾನೇ ದೂರ ಇದ್ದಾರೆ, ಲಾಂಗ್ ಡಿಸ್ಟೆನ್ಸ್ ಅಲ್ಲಿ ಇದ್ದಾರೆ. ಬಟ್ ಈ ಒಂದು ವ್ಯಕ್ತಿ ಎಷ್ಟೇ ದೂರ ಇದ್ರು ನಿಮ್ಮ ಜೊತೆಗೆ ಈ ಒಂದು ವ್ಯಕ್ತಿ ನಿಮ್ಮ ಬಗ್ಗೆ ಯಾವತ್ತಿಗೂ ಮರಿದೆ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಿರ್ತಾರೆ, ಥಿಂಕ್ ಮಾಡ್ತಿರ್ತಾರೆ. ಸೊ ತುಂಬಾ ತುಂಬಾ ಈ ಒಂದು ವ್ಯಕ್ತಿ ಈ ಒಂದು ಕ್ಷಣದಲ್ಲಿ ನಿಮ್ಮನ್ನ ತುಂಬಾನೇ ಮಿಸ್ ಮಾಡ್ಕೊಳ್ತಿದ್ದಾರೆ. ಎಷ್ಟು ಮಟ್ಟಿಗೆ ಮಿಸ್ ಮಾಡ್ಕೊಳ್ತಿದ್ದಾರೆ ಅಂತ ಅಂದ್ರೆ ಅವ್ರಿಗೆ ಗೊತ್ತಿರ್ಲಿಲ್ಲ. ಸೊ ನಾನು ನಿಮ್ಮಿಂದ ದೂರ ಅಂದ್ರೆ ದೂರ ಬಂದ ಮೇಲೆ ದೂರ ಇರೋದಕ್ಕೆ ಟ್ರೈ ಮಾಡಿದಾಗ ಈ ಒಂದು ವ್ಯಕ್ತಿನ ನಾನು ಇಷ್ಟೊಂದು ಮಿಸ್ ಮಾಡ್ಕೊಳ್ತೀನಿ. ಯಾಕೆ ಅಂತಂದ್ರೆ ಈ ಒಂದು ವ್ಯಕ್ತಿ ಫಿಸಿಕಲಿ, ಮೆಂಟಲಿ, ಎಮೋಷನಲಿ ನಿಮ್ಮ ಜೊತೆಗೆ ತುಂಬಾನೇ ಕನೆಕ್ಟೆಡ್ ಆಗಿದ್ದಾರೆ. ಇವಾಗ ನಿಮ್ಮಿಂದ ಅವ್ರು ದೂರ ಇರೋದಕ್ಕೆ ಒಂದು ಅವರ ಕೆಲಸದ ಒಂದು ಡಿಮ್ಯಾಂಡ್ ಇಂದ ಆ ಒಂದು ವ್ಯಕ್ತಿ ನಿಮ್ಮಿಂದ ದೂರ ಇರಬಹುದು. ಬಟ್ ಈ ಒಂದು ವ್ಯಕ್ತಿ ನಿಮ್ಮನ್ನ ಈ ಒಂದು ಕ್ಷಣ ಮಿಸ್ ಮಾಡ್ಕೊಳ್ತಿದ್ದಾರೆ. ಯಾಕೆಂತಂದ್ರೆ ಅವ್ರ ಲೈಫಲ್ಲಿ ಎಷ್ಟೇ ಕಷ್ಟ ಬರ್ಲಿ, ಸುಖ ಬರ್ಲಿ, ಅಥವಾ ಏನೇ ಡೌಟ್ಸ್ ಬರ್ಲಿ, ಎಲ್ಲಾ ಒಂದು ರೀತಿಯಿಂದಲೂ ನೀವು ಅವ್ರಿಗೆ ಸಪೋರ್ಟ್ ಮಾಡ್ತಿದ್ರಿ, ಮೋಟಿವೇಟ್ ಮಾಡ್ತಿದ್ರಿ, ಹೆಲ್ಪ್ ಮಾಡ್ತಿದ್ರಿ. ಅಂಡ್ ಯಾವುದೇ ರೀತಿ ಫೈನಾನ್ಷಿಯಲಿ ಆ ಒಂದು ವ್ಯಕ್ತಿಗೆ ನೀವು ಸಪೋರ್ಟಿವ್ ಆಗಿ ನಿಂತ್ಕೊಂಡು ಧೈರ್ಯನ ಹೇಳ್ತಾ ಇದ್ರಿ, ನಾನಿದ್ದೀನಿ, ನೀನ್ ಮುನ್ನೋಗು, ನಾನೆಲ್ಲಾನು ನನ್ನ ಹಿಂದೆ ನಿಂತು ಸಪೋರ್ಟ್ ಮಾಡ್ತೀನಿ ಅನ್ನೋ ಒಂದು ವ್ಯಕ್ತಿಯಾಗಿ ನೀವು ಅವ್ರ ಲೈಫಲ್ಲಿ ಇದ್ರಿ. ಸೊ ಇದನ್ನೆಲ್ಲಾನು ನೋಡಿದಾಗ ಆ ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾನೇ ಈ ಒಂದು ಕ್ಷಣದಲ್ಲಿ ಮಿಸ್ ಮಾಡ್ಕೊಳ್ತಾರೆ. ಸೊ ಈ ಒಂದು ವ್ಯಕ್ತಿಗೆ ಗೊತ್ತಾಗಿರ್ಲಿಲ್ಲ ನಿಮ್ಮಿಂದ ಇಷ್ಟೊಂದೆಲ್ಲ ಅವ್ರು ಅಟ್ಯಾಚ್ಡ್ ಆಗಿದ್ದಾರೆ. ಸೊ ನಿಮ್ಮ ಒಬ್ರಿಗೆ ಇವರು ಇಷ್ಟೊಂದೆಲ್ಲ ಪ್ರಾಮಿನೆನ್ಸ್ ಕೊಟ್ಟಿದ್ದಾರೆ, ಅವ್ರ ಲೈಫಲ್ಲಿ ನೀವು ಎಷ್ಟು ಇಂಪಾರ್ಟೆಂಟ್, ನೀವು ಎಷ್ಟು ಸ್ಪೆಷಲ್ ಅಂಡ್ ಎಲ್ಲಾನು ಕೂಡ ಈ ಒಂದು ವ್ಯಕ್ತಿಗೆ ಗೊತ್ತಾಗ್ತಾ ಇದೆ. ಸೊ ಅವರು ಅನ್ಕೊಂಡಿರ್ಲಿಲ್ಲ ನಮ್ಮಿಬ್ಬರ ಬಾಂಡಿಂಗ್ ಅಷ್ಟು ಗಟ್ಟಿ ಇದೆ, ಅಂದ್ರೆ ಅಷ್ಟು ಮಟ್ಟಿಗೆ ನಾನು ಅವ್ರ ಮೇಲೆ ಅಟ್ಯಾಚ್ ಆಗಿದ್ದೀನಿ, ಅವ್ರ ಮೇಲೆ ನಾನು ಅಷ್ಟೊಂದೆಲ್ಲ ಡಿಪೆಂಡ್ ಆಗಿದ್ದೀನಿ ಅಂತ ಹೇಳಿ ಅವ್ರ ಒಂದು ವ್ಯಕ್ತಿಗೆ ಗೊತ್ತಿರ್ಲಿಲ್ಲ. ಸೊ ಇವಾಗ ನಿಮ್ಮಿಂದ ದೂರ ಉಳಿದು ನಿಮ್ಮ ಬಗ್ಗೆ ಈ ಒಂದು ವ್ಯಕ್ತಿ ಯೋಚನೆ ಮಾಡಿದಾಗ ಸೊ ಎಷ್ಟು ಮಟ್ಟಿಗೆ ನನ್ನನ್ನ ಅವ್ರು ಆವರಿಸ್ಕೊಂಡಿದ್ದಾರೆ, ನನ್ನ ಲೈಫಲ್ಲಿ ಅವ್ರು ಎಷ್ಟು ಮಟ್ಟಿಗೆ ಸ್ಥಾನನ ಪಡ್ಕೊಂಡಿದ್ದಾರೆ ಅನ್ನೋದು ಈ ಒಂದು ವ್ಯಕ್ತಿ ಯೋಚನೆ ಮಾಡ್ತಾರೆ. So this person wants to be with you. So ಏನೇ ಆಗ್ಲಿ ಅವರ ಲೈಫಲ್ಲಿ ಅವ್ರಿಗೆ ಎಷ್ಟೇ ಒಂದು ಕಷ್ಟ ಇರ್ಲಿ, ಸುಖ ಇರ್ಲಿ, ದುಃಖ ಇರ್ಲಿ, ಎಲ್ಲವೂ ಕೂಡ ನಿಮ್ಮ ಹತ್ರ ಹಂಚ್ಕೊಬೇಕು. ಎಲ್ಲಾನು ನಿಮ್ಮ ಹತ್ರ ತುಂಬಾ ವಿಚಾರಗಳಿದೆ ಅವರ ಲೈಫಲ್ಲಿ, ಅವರ ಕರಿಯರ್ ಬಗ್ಗೆ ಆಗಿರ್ಬೋದು, ಅವರ ಫೈನಾನ್ಷಿಯಲ್ ಬಗ್ಗೆ ಆಗಿರ್ಬೋದು, ಅವರ ಫ್ಯಾಮಿಲಿ ಬಗ್ಗೆ ಆಗಿರ್ಬೋದು, ಅವರ ಪರ್ಸನಲ್ ಲೈಫ್ ಅನ್ನೋದಾಗಿರ್ಬೋದು, ಎಲ್ಲಾ ವಿಚಾರಗಳು ನಿಮ್ಮ ಹತ್ರ ಡಿಸ್ಕಸ್ ಮಾಡ್ಬೇಕು, ಮಾತಾಡ್ಬೇಕು, ನಿಮ್ಮ ಹತ್ರ ಗೈಡೆನ್ಸ್ ನ ತಿಳ್ಕೊಬೇಕು, ಅಥವಾ ಅವ್ರ ಹತ್ರ ಅವ್ರ ಲೈಫಲ್ಲಿ ಏನ್ ನಡೀತಿದೆ ಅಂತ ನಿಮ್ಮ ಹತ್ರ ಹೇಳ್ಕೊಳ್ಳೋದ್ರೆ ಅವ್ರಿಗೊಂದ್ ಸ್ವಲ್ಪ ನೆಮ್ಮದಿ, ಈ ತರ ಅವ್ರಿಗೆ ಒಂದು ಎನರ್ಜೀಸ್ ಇದೆ. ಸೊ ಡೆಫಿನೆಟ್ಲಿ ಅವರ ಲೈಫಲ್ಲಿ you are the best person in their life ಅಂತ ಹೇಳ್ಬೋದು. ಸೊ ಅವರು ತುಂಬಾನೇ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾ ಮಾಡ್ತಾ ತುಂಬಾನೇ ಎಮೋಷನಲ್ ಆಗ್ತಿದ್ದಾರೆ.
ಯಾಕೆಂತಂದ್ರೆ ಅವ್ರು ಯಾವತ್ತೂ ನಿಮ್ಮನ್ನ ಬಿಟ್ಟು ಇಷ್ಟು ದೂರ ಅವ್ರು ಬಂದಿರ್ಲಿಲ್ಲ. ಅಂಡ್ ಇವಾಗ ಅವರು ಎಷ್ಟು ಮಟ್ಟಿಗೆ ಮಿಸ್ ಮಾಡ್ಕೊಳ್ತಿದ್ದಾರೆ ನಿಮ್ಮ ಪ್ರೆಸೆನ್ಸ್ನ ಅಂತ ಅಂದ್ರೆ, ನಿಮ್ಮ ಜೊತೆಗಿದ್ದಾಗ ನಿಮ್ಮ ವ್ಯಾಲ್ಯೂ ಒಂದು ವ್ಯಕ್ತಿ ಗೊತ್ತಾಗಿರ್ಲಿಲ್ಲ, ಕೇರ್ಲೆಸ್ ಮಾಡ್ತಿದ್ರು, ನೆಗ್ಲಿಜೆನ್ಸ್ ಮಾಡ್ತಿದ್ರು. ಸೊ ನಿಮ್ಮನ್ನ ಯಾಕೆ ನಂಗೆ ಪದೇ ಪದೇ ಕಾಲ್ ಮಾಡ್ತೀಯಾ, ಮೆಸೇಜ್ ಮಾಡ್ತೀಯಾ, ನಾನು ಎಲ್ಲೂ ಹೋಗಲ್ಲ, ಇಲ್ಲೇ ಇದ್ದೀನಿ, ಈ ಥರದ್ದೆಲ್ಲ ನಿಮ್ಗೆ ಕೆಲವೊಂದ್ಸತಿ ತುಂಬಾನೇ ನಿಷ್ಠೂರವಾಗಿ ಮಾತಾಡಿದ್ದಾರೆ. ಸೊ ಇವಾಗ ಅವರು ದೂರ ಇದ್ದು ನಿಮ್ಮಿಂದ ಅವ್ರು ಏನ್ ಅನುಭವಿಸ್ತಿದ್ದಾರೆ ಅಂತ ಅಂದ್ರೆ, definitely this person miss your voice, miss your text, miss your like presence. ಯಾಕಂತಂದ್ರೆ ಅವ್ರಿಗೆ ಗೊತ್ತಿರ್ಲಿಲ್ಲ ನಿಮ್ಮ ಜೊತೆಗಿದ್ದಾಗ ಇದೆಲ್ಲ ಫಾರ್ ನನ್ನ ಜೊತೆಗಿದ್ದೀನಿ, ಅದಕ್ಕೆ ನಾನು ಇವ್ರನ್ನ ಹಚ್ಕೊಂಡಿದ್ದೀನಿ ಅನ್ನೋ ಲೆವೆಲ್ಗೆ ಅವ್ರು ಯೋಚನೆ ಮಾಡ್ತಿದ್ರು. ಬಟ್ ಇವಾಗ ನಿಮ್ಮಿಂದ ದೂರ ಉಳಿದು ನಿಮ್ಮ ಆಬ್ಸೆನ್ಸ್ ಇಂದ ಈ ಒಂದು ವ್ಯಕ್ತಿಗೆ ಯಾವ ತರ ಅನಿಸ್ತಿದೆ ಅಂತ ಅಂದ್ರೆ, ಇಷ್ಟು ಮಟ್ಟಿಗೆ ನಾನು ಅವ್ರನ್ನ ಹಚ್ಕೊಂಡಿದ್ನ, ಡಿಪೆಂಡ್ ಆಗಿದ್ನ, ಆವರಿಸ್ಕೊಂಡಿದ್ನ ಅವ್ರನ್ನ, ಅಂಡ್ ಇಷ್ಟೆಲ್ಲ ಒಂದ್ ವ್ಯಕ್ತಿ ನನ್ನ ಲೈಫಲ್ಲಿ ಇಂಪಾರ್ಟೆಂಟ್ ಇದಾರಾ, ಸ್ಪೆಷಲ್ ಅವರು, ಇಷ್ಟೆಲ್ಲ ಈ ಒಂದು ವ್ಯಕ್ತಿಯ ಮೆಮೊರೀಸ್ ನನ್ನಲ್ಲಿ ಇದೆಯಾ, ಎಲ್ಲವೂ ಕೂಡ ಇವ್ರು ಯೋಚನೆ ಮಾಡ್ತಾ ಮಾಡ್ತಾ this person feel very emotional. So ತುಂಬಾನೇ ಎಮೋಷನಲ್ ಆಗ್ತಾರೆ ಡೈಲಿ. ಸೊ ಅದನ್ನ ಯಾರ ಹತ್ರನೇ ಹೇಳ್ಕೊಳ್ಳಲ್ಲ ಅಷ್ಟೇ. But this person wants to meet you soon. So ತುಂಬಾನೇ ಒಂದು ಲೈಕ್ ಏನೋ ಸಿಕ್ಸ್ ಆಫ್ ವ್ಯಾಂಡ್ಸ್ ಇರೋದ್ರಿಂದ ಟ್ರಾವೆಲಿಂಗ್ ಎನರ್ಜಿ ಇದೆ. ನೀವು ಎಲ್ಲಿದ್ದೀರಾ ಆ ಒಂದು ಪ್ಲೇಸ್ಗೆ ಬಂದು ನಿಮ್ಮನ್ನ ಭೇಟಿ ಮಾಡಬೇಕು, ಮಾತಾಡಿಸ್ಬೇಕು, ನೀವು ಹೆಂಗಿದ್ದೀರಾ ಹೇಗಿದ್ದೀರಾ ಅನ್ನೋದೆಲ್ಲಾನು ಕೂಡ ತಿಳ್ಕೊಬೇಕು ಅನ್ನೋ ಕುತೂಹಲ ಹೆಚ್ಚಾಗ್ತಾ ಇದೆ ಈ ಒಂದು ವ್ಯಕ್ತಿಗೆ. ಈ ಒಂದು ವ್ಯಕ್ತಿ definitely this person is having a ನಿಷ್ಕಲ್ಮಶವಾದಂಥ ಪ್ರೀತಿ ಇದೆ, ಲವ್ ಇದೆ, ಕೇರ್ ಇದೆ. ಸೊ ನಿಮ್ಮನ್ನ ಎಷ್ಟು ಪ್ರೀತಿ ಮಾಡ್ತಿದ್ದಾರೆ ಅಂತ ಅಂದ್ರೆ, ಈ ಒಂದು ವ್ಯಕ್ತಿಗೆ ಗೊತ್ತಿಲ್ಲ ನನ್ನಲ್ಲಿ ಎಷ್ಟೊಂದು ಪ್ರೀತಿ ಒಂದು ವ್ಯಕ್ತಿಗೆ ನಾನು ಕೊಟ್ಟಿದ್ದೀನಿ, ಇವ್ರನ್ನ ಎಷ್ಟು ಹಚ್ಕೊಂಡಿದ್ದೀನಿ, ಎಷ್ಟು ಪ್ರೀತಿಸ್ತಾ ಇದ್ದೀನಿ ಅನ್ನೋದೆಲ್ಲದರ ಒಂದು ನಿಮ್ಮ ಪ್ರೀತಿ ವ್ಯಾಲ್ಯೂ ಒಂದು ವ್ಯಕ್ತಿಗೆ ಗೊತ್ತಾಗ್ತಾ ಇದೆ. ಸೊ ಹೀಗಿರುವಾಗ this person at any cost ನೀವು ಅವ್ರ ಲೈಫಲ್ಲಿ ಇರಬೇಕು, ಈ ಒಂದು ಕನೆಕ್ಷನ್ ಯಾವುದೇ ಕಾರಣಕ್ಕೂ ಗಿವ್ ಅಪ್ ಮಾಡಬಾರ್ದು. ತುಂಬಾನೇ ಭಯ ಆಗ್ತಿದೆ ಆಕ್ಚುಲಿ. ನಿಮ್ಮ ಜೊತೆಗಿದ್ದಾಗ ನಿಮ್ಮನ್ನ ತುಂಬಾನೇ ರೇಗಿಸೋರು, ಅಂಗಿಸೋರು, ಜಗಳ ಮಾಡೋರು, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡಿಕೊಂಡು ಕೆಲವೊಂದ್ಸತಿ 2-3 ತಿಂಗಳು ಅಥವಾ 2-3 ದಿನ ಅವ್ರು ನಿಮ್ ಜೊತೆಗೆ ಮಾತಾಡ್ತಾನೆ ಇರ್ಲಿಲ್ಲ. ಸೊ ಇವಾಗ ನಿಮ್ಮಿಂದ ದೂರ ಉಳಿದು ನಿಮ್ಮ ಜೊತೆಗೆ ಅದೆಲ್ಲ ನೆನ್ಪು ಮಾಡ್ಕೊಂಡಾಗ ಅವ್ರನ್ನ ನಾನು ತುಂಬಾನೇ ನೆಗ್ಲೆಕ್ಟ್ ಮಾಡಿದೆ, ಕೇರ್ಲೆಸ್ ಮಾಡಿದೆ, ಅವ್ರ ಜೊತೆಗಿದ್ದಾಗ ನಾನು ಅವ್ರ ಜೊತೆಗೆ ಖುಷಿಯಾಗಿರ್ಲಿಲ್ಲ, ಅವ್ರಿಗೆ ನಾನು ಖುಷಿ ಕೊಟ್ಟಿಲ್ಲ. ಸೊ ಇವಾಗ ನಾನು ಅವರಿಂದ ದೂರ ಬಂದು ಇವಾಗ ಅವ್ರಿಗೆ ನನ್ನಿಂದ ನನ್ನ ಪ್ರೆಸೆನ್ಸ್ ಎಷ್ಟು ಇಂಪಾರ್ಟೆಂಟ್ ಅಂತ ನಂಗೆ ಗೊತ್ತಿಲ್ಲ, ಬಟ್ ಅವರ ಇಂಪಾರ್ಟೆನ್ಸ್, ಅವರ ಪ್ರೆಸೆನ್ಸ್ ನನ್ನ ಲೈಫಲ್ಲಿ ತುಂಬಾನೇ ಮುಖ್ಯ ಅನ್ನೋದು ಅವ್ರಿಗೆ ಅರ್ಥ ಆಗ್ತಾ ಇದೆ. So you are their important person in their life. ಅವ್ರಿಗೆ ಯಾರಾದ್ರೂ ಒಂದು ಇಂಪಾರ್ಟೆಂಟ್ ಮುಖ್ಯವಾದಂಥ ವ್ಯಕ್ತಿ ಇದ್ದಾರೆ, ಸ್ಪೆಷಲ್ ಆದಂಥ ವ್ಯಕ್ತಿ ಇದ್ದಾರೆ ಅಂದ್ರೆ that is you ಅಂತ ನಾನು ಹೇಳ್ಬೋದು. ಸೊ ಅದನ್ನೆಲ್ಲಾನು ನೋಡ್ತಾ ನೋಡ್ತಾ ತುಂಬಾನೇ ಆ ಒಂದು ವ್ಯಕ್ತಿಗೆ ಲೈಕ್ ಅಳು ಬರ್ತಾ ಇದೆ, ಕಂಟ್ರೋಲ್ ಮಾಡ್ಕೊಳ್ಳೋದಿಕ್ಕಾಗಲ್ಲ. This person feel very emotional. So ಆ ಒಂದು ಎಮೋಷನಲ್ ಬಾಂಡಿಂಗ್ ನಿಮ್ಮ ಜೊತೆಗೆ ಇಷ್ಟು ಮಟ್ಟಿಗೆ ಇದೆ ಅನ್ನೋದನ್ನ ಈ ಒಂದು ವ್ಯಕ್ತಿ ಯೋಚನೆ ಮಾಡಿದಾಗ ತುಂಬಾನೇ ಒಂದು ಸ್ಪೆಷಲ್ ಆದಂತ ಫೀಲ್ ಬರುತ್ತೆ ಒಂದು ವ್ಯಕ್ತಿಗೆ. ಯಾವುದೇ ಕಾರಣಕ್ಕೂ ನಮ್ಮ ಕನೆಕ್ಷನ್ ಹೀಗೆ ಇರ್ಲಪ್ಪ, ಯಾವುದೇ ರೀತಿ ನಮ್ಮಿಬ್ರ ಮಧ್ಯೆ ಯಾರು ಬರಬಾರ್ದು, ನಾವಿಬ್ರು ದೂರ ಆಗ್ಬಾರ್ದು, ಯಾವಾಗ್ಲೂ ಇದೇ ರೀತಿ ಒಂದಾಗಿರ್ಬೇಕು, ಖುಷಿಯಾಗಿರ್ಬೇಕು, ನಮ್ಮಿಬ್ಬರ ಸಂಬಂಧ ಗಟ್ಟಿ ಆಗ್ಲಿ, ಸ್ಟ್ರಾಂಗ್ ಆಗ್ಲಿ. ಸೊ ಯಾವುದೇ ಕಾರಣಕ್ಕೂ ಈ ಒಂದು ವ್ಯಕ್ತಿಗೆ ಇನ್ಮೇಲೆ ಯಾವುದೇ ರೀತಿ ನೆಗ್ಲಿಜೆನ್ಸಿ ಮಾಡಲ್ಲ ಈ ಒಂದು ಕನೆಕ್ಷನ್ ಅಲ್ಲಿ. ಸೊ ಹಾಗಾಗಿನೇ ಮೇ ಬಿ ಆ ಒಂದು ವಿಧಿ, ನಿಮ್ಮ ಪ್ರೀತಿ ಎಷ್ಟು ಮಟ್ಟಿಗೆ ಅವರಲ್ಲಿ ಇದೆ, ನೀವು ಎಷ್ಟು ಅವ್ರನ್ನ ಪ್ರೀತಿ ಮಾಡ್ತೀರಾ, ನೀವು ಅಂದ್ರೆ ಎಷ್ಟು ಇಂಪಾರ್ಟೆಂಟ್ ಅವ್ರ ಲೈಫಲ್ಲಿ ಅನ್ನೋದೆಲ್ಲ ತಿಳಿಸ್ಬೇಕು ಅಂತ ಹೇಳಿ ಮೇ ಬಿ ಆ ಒಂದು ಡೆಸ್ಟಿನಿ ನಿಮ್ಮ Person ಇಂದ ನಿಮ್ಮನ್ನ ದೂರ ಮಾಡಿದ್ದಾರೆ. ಬಟ್ ಈ ಒಂದು ವ್ಯಕ್ತಿಗೆ ಅರ್ಥ ಆಗ್ತಾ ಇದೆ ಪ್ರೀತಿ ಅಂದ್ರೆ ಏನು, ಸಂಬಂಧ ಅಂದ್ರೆ ಏನು, ಸೊ ಒಬ್ರಿಗೆ ಎಷ್ಟು ಟೈಮ್ ಕೊಡ್ಬೇಕು, ಸೊ ಒಬ್ರಿಗೆ ಎಷ್ಟು ಟೈಮ್ ಕೊಡ್ತಿದ್ದಾರೆ ಅಂತ ಅದಕ್ಕೆ ಎಷ್ಟು ರೆಸ್ಪೆಕ್ಟ್ ಕೊಡ್ಬೇಕು, ಎಲ್ಲವೂ ಕೂಡ ಈ ಒಂದು ವ್ಯಕ್ತಿಗೆ ಅರ್ಥ ಆಗ್ತಾ ಇದೆ. ಸೊ ಅರ್ಥ ಆದಾಗ ಈ ಒಂದು ವ್ಯಕ್ತಿ can't wait to see you. So ತುಂಬಾನೇ ನಿಮ್ಮನ್ನ ನೋಡ್ಬೇಕು, ಮಾತಾಡಿಸ್ಬೇಕು, ತುಂಬಾ ಟೈಮ್ ನಿಮ್ ಜೊತೆಗೆ ಸ್ಪೆಂಡ್ ಮಾಡ್ಬೇಕು. ನಿಮ್ಮ ಜೊತೆಗಿದ್ದಾಗ ನೀವು ತುಂಬಾ ಸತಿ ಕರ್ದಿದ್ರಿ, ನನ್ನ ಜೊತೆ ಟೈಮ್ ಸ್ಪೆಂಡ್ ಮಾಡು ಪ್ಲೀಸ್ ಅಂತ. ಬಟ್ ಇವಾಗ ಆ ಒಂದ್ ವ್ಯಕ್ತಿ ನಿಮಗ ಮಾತು ಹೇಳ್ಬೇಕು ಅನ್ಕೊಂಡಿದ್ದಾರೆ. ಸೊ ನನ್ನ ಯಾವಾಗ ಮೀಟ್ ಮಾಡ್ತೀಯ, ಯಾವಾಗ ಭೇಟಿ ಮಾಡ್ತೀಯ, ಯಾವಾಗ ನಿನ್ ಜೊತೆಗೆ ನಾನು ನಿನ್ನ ನೋಡ್ಬೇಕು, ಮಾತಾಡ್ಬೇಕು, ಯಾವಾಗ ಬರ್ತೀಯ ಅಂತ ನಿಮ್ಮನ್ನ ಅವ್ರು ಕೇಳ್ಬೇಕು ಅಂತ ಅನ್ಕೊಂಡಿದ್ದಾರೆ. ನೀವ್ ಯಾವಾಗ ಫ್ರೀ ಇರ್ತೀರಾ ಇದೆಲ್ಲ ಕೇಳ್ಬೇಕು ಅಂತ ನಿಮಗೆ ಕೇಳ್ಬೇಕು ಅಂತ ಅನ್ಕೊಂಡಿದ್ದಾರೆ. ಸೊ ಇದನ್ನೆಲ್ಲ ಕೇಳಿದಾಗ ನಿಮ್ಗೆ ಒಂದ್ಸತಿ ಆಶ್ಚರ್ಯ ಆಗ್ಬೋದು, ಹೌದಾ ನೀನ್ ನನ್ನ ನೋಡ್ಬೇಕಾ, ಯಾವಾಗ, ಹೇಗೆ, ಸೊ ಹೇಗ್ ಸಾಧ್ಯ, ಇದನ್ನೆಲ್ಲ ಬದಲಾಗ್ಬಿಟ್ಟ, ಇದೆಲ್ಲ ನಿಮಗೆ ಅದು ಎಂಜಾಯ್ ಮಾಡ್ತೀರಾ ಮುಂದೆ ಬರುವಂತ ದಿನಗಳಲ್ಲಿ. But this person feel very grateful to your connection and ನೀವು ಅವ್ರ ಲೈಫಲ್ಲಿ ಇರೋದಕ್ಕೆ ಅಂಡ್ ಎಲ್ಲಾನು ಕೂಡ ಅವ್ರಿಗೋಸ್ಕರ ನೀವು ಏನೆಲ್ಲ ತ್ಯಾಗ ಮಾಡಿದಿರಾ, ಸ್ಯಾಕ್ರಿಫೈಸ್ ಮಾಡಿದಿರಾ, ಅದೆಲ್ಲ ನೋಡಿದಾಗ this person feel irreplaceable. ನೀವು ಅವ್ರ ಲೈಫಲ್ಲಿ ಯಾವುದೇ ಕಾರಣಕ್ಕೂ ಬೇರೆಯವರಿಂದ ರಿಪ್ಲೇಸ್ ಮಾಡೋಕ್ಕಾಗಲ್ಲ. ಸೊ ನಿಮ್ಮನ್ನ ಯಾರ ಜೊತೆನೂ ಕಂಪೇರ್ ಮಾಡಬಾರ್ದು ಅನ್ನೋದು ಒಂದು ವ್ಯಕ್ತಿಗೆ ಅರ್ಥ ಆಗಿದೆ. ಸೊ ತುಂಬಾನೇ ನಿಮ್ಮನ್ನ ಬೇರೆಯವ್ರ ಜೊತೆಗೆ ಕಂಪೇರ್ ಮಾಡಿ ಮಾತಾಡಿದ್ರು, ಅಥವಾ ಈ ಒಂದು ವ್ಯಕ್ತಿಗೆ ಲೈಕ್ ಅವ್ರಿಗೆ ಲೈಕ್ ನಿಮ್ಮ ಮೇಲೆ ಹೇಟ್ರೆಡ್ ಅಂತ ಏನೂ ಇಲ್ಲ, but this person wants to be someone compare ಮಾಡಿ ಮಾತಾಡ್ತಾ ಇದ್ರು, ಯಾವಾಗ್ಲೂ ನಿಮ್ಮನ್ನ ಗೋಳಾಕೋತಾ ಇದ್ರು, ನಿಮಗೆ ತುಂಬಾ ಸತಿ ಕಣ್ಣೀರ್ ಹಾಕ್ಸಿದ್ದಾರೆ. ಸೊ ಇದನ್ನೆಲ್ಲಾನು ನೋಡಿದಾಗ they feel very sad. So ನಿಮ್ ಜೊತೆ ಸಾರಿ ಕೇಳಬೇಕು, ಅಪಾಲಜಿ ಕೇಳಬೇಕು, ಎಲ್ಲಾನು ಕೂಡ ಕೇಳಿ ನಿಮ್ಮನ್ನ ನಗಿಸ್ಬೇಕು, ಖುಷಿ ಪಡಿಸ್ಬೇಕು. ಇನ್ನು ಮುಂದೆ ಆದ್ರೂ ಈ ಒಂದು ವ್ಯಕ್ತಿನ ನಾನು ತುಂಬಾ ಚೆನ್ನಾಗಿ ನೋಡ್ಕೊಳ್ಬೇಕು, ಯಾವುದೇ ರೀತಿ ಈ ಒಂದು ಕನೆಕ್ಷನ್ ಅಲ್ಲಿ ಗ್ರ್ಯಾಂಟೆಡ್ ಆಗಿ ತಗೊಂಬಾರ್ದು ಅಂತ ಹೇಳಿ. ಸೊ ಈ ಒಂದು ವ್ಯಕ್ತಿ ತುಂಬಾನೇ ಯೋಚನೆ ಮಾಡ್ತಿದ್ದಾರೆ ಅಂತ ಹೇಳ್ತಾ, ಸೊ ಯಾರೆಲ್ಲ Personal reading ತಗೊಳ್ಬೇಕು ಅಂತ ಇಂಟ್ರೆಸ್ಟ್ ಇದೆ, ಸೊ ಡೆಫಿನೆಟ್ಲಿ April 1 ಒಳಗಡೆ ಯಾರೆಲ್ಲ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತೀರಾ, ಸೊ ನಿಮ್ಮೆಲ್ಲರಿಗೂ Personal reading ಚಾರ್ಜಸ್ ಬಂದು 400 ರುಪೀಸ್ ಇರುತ್ತೆ. ಸೊ ನೀವು ಎಷ್ಟು ಕ್ವೆಶನ್ಸ್ ಆದರೂ ಕೇಳ್ಬೋದು, ಎಷ್ಟೊತ್ತು ಬೇಕಾದ್ರೂ ನನ್ನ ಜೊತೆಗೆ ಮಾತಾಡ್ಬೋದು ಅಂತ ಹೇಳ್ತಾ, so if you are really very interested, so ಆದಷ್ಟು ಬೇಗ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ. ಇನ್ನೂ 3 ಡೇಸ್ ಇದೆ April 1 ಬರೋದಿಕ್ಕೆ. ಸೊ ಅಷ್ಟರ ಒಳಗಡೆ ನಿಮ್ಮ ಒಂದು ಗೈಡೆನ್ಸ್ ಬೇಕು ಅಂತ ಅಂದ್ರೆ ಪ್ಲೀಸ್ ಕಾಂಟ್ಯಾಕ್ಟ್ RAKSHIKA'S TAROT ಅಂತ ಹೇಳ್ತಾ, God bless you guys.